ಚಿಂತಾಮಣಿ ನಗರದ ಚತುರ ಕರ್ನಾಟಕ you sixteen basketball ತಂಡಕ್ಕೆ ಆಯ್ಕೆ. ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದ ಹದಿನಾರು ವಯಸ್ಸಿನೊಳಗಿನ ಬಾಸ್ಕೆಟ್ಬಾಲ್ ತಂಡಕ್ಕೆ ಚಿಂತಾಮಣಿ ನಗರದ ಹದಿನೈದು ವರ್ಷದ ಚತುರ ಎಂಎಸ್ ಆಯ್ಕೆಯಾಗಿದ್ದಾನೆ. ಪುದುಚೇರಿಯಲ್ಲಿ ಏಪ್ರಿಲ್ ಎಂಟರಿಂದ ಜರುಗಲಿರುವ you sixteen ದೊಳಗಿನ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಕ್ರೀಡಾಕೂಟಕ್ಕೆ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ನಿವಾಸಿಗಳಾದ ನಿವೃತ್ತ ಶಿಕ್ಷಕ ಬೈರಾರೆಡ್ಡಿ ಮತ್ತು ಪದ್ಮ ಹಾಗೂ ನಿವೃತ್ತ ಉಪನ್ಯಾಸಕರಾದ ಮುನಿಸ್ವಾಮಿ ಮತ್ತು ಲೀಲಾವತಿ ರವರ ಮೊಮ್ಮಗನಾದ ಚತುರ ಆಯ್ಕೆಯಾಗಿದ್ದು, ಸುಭಾಷ್ ಮತ್ತು ಡಾಕ್ಟರ್ ಮಂಜುಳಾ ದಂಪತಿ ಮಗನಾದ ಚತುರ ಬಾಸ್ಕೆಟ್ಬಾಲ್ ಕ್ರೀಡೆಗೋಸ್ಕರವೇ ಬೆಂಗಳೂರಿನ ಯಲಹಂಕಗೆ ಸ್ಥಳಾಂತರಗೊಂಡು ರಾಜ್ಯ ಮಟ್ಟದಲ್ಲಿ ಯಲಹಂಕದಲ್ಲಿನ ಯಲಹಂಕ ಬಾಸ್ಕೆಟ್ಬಾಲ್ ಕ್ಲಬ್ ಅನ್ನು ಪ್ರತಿನಿಧಿಸಿ ರಾಜ್ಯ ತಂಡಕ್ಕೆ ಆಯ್ಕೆ ಆಗಿರುತ್ತಾನೆ. ಈ ಹಿನ್ನೆಲೆಯಲ್ಲಿ ಕೋಚ್ ಪೂರ್ಣಚಂದ್ರ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಚಾಕು ಮಂಜುನಾಥ್ ಸೇರಿದಂತೆ ಕ್ರೀಡಾಭಿಮಾನಿಗಳು ಚತುರನನ್ನು ಅಭಿನಂದಿಸಿ ಕ್ರೀಡೆಯಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ ಎಂದು ಶುಭ ಹಾರೈಸಿದ್ದಾರೆ. ವರದಿ ರವಿಕುಮಾರ್, N K S TV four, Chintamani.